ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಹದಿನೆಂಟು. ಈ ಹದಿನೇಳು ದಿನ ಹದಿನೇಳು ಶರಣರ ಹದಿನೇಳು ವಿಭಿನ್ನ ವಚನಗಳನ್ನು ನಾವು ವಾಚಿಸಿದ್ದು ಆಯಿತು, ಅರ್ಥೈಸಿಕೊಂಡಿದ್ದು ಆಯಿತು ನಮ್ಮ ತಿಳುವಳಿಕೆಗೆ ತಕ್ಕಷ್ಟು. ಇವತ್ತು ನಾವು ವಾಚಿಸುವಂತಹ ವಚನ ಇದು ಯಾವ ಶರಣರು ಬರ್ದಾರ ಅಂತ ನನಗೂ ಗೊತ್ತಿಲ್ಲ. ನಿಮಗೇನಾರೇ ಗೊತ್ತಿದ್ರ ಕಮೆಂಟ್ ಮಾಡಿ ತಿಳಿಸ್ರಿ. ವಚನ ಹಿಂಗದ: ನಿಂದೆ ಸ್ತುತಿಗಳಿಗೆ ಕಿವುಡನಾಗಿರಬೇಕು, ಪರನಾರಿ ಪರದ್ರವ್ಯಕ್ಕೆ ಅಂಧಕನಾಗಿರಬೇಕು, ಶಬ್ದ ಸಂಭ್ರಮದ ತಾರ್ಕಿಕರೊಡನೆ ಮಾಗಿಯ ಕೋಗಿಲೆಯಂತೆ ಮೂಗನಾಗಿರಬೇಕು, ಇವನರಿದ ಶರಣನ ಹೃತ್ಕಮಲದೊಳು ತಾನು ತಾನಾಗಿಹ ತ್ರೈಲೋಚನ ಮನೋಹರ ಮಾಣಿಕೇಶ್ವರ ಲಿಂಗನು. ಅರೆ ವಾ, ಇವತ್ತಿನ ದಿನಮಾನದಾಗ ನಾವೇನಾರೇ ಒಂದು ಸಣ್ಣ ಕಾಣಿಕೆ ಕೊಟ್ಟಿದ್ರೆ ಅದ್ರ ಮ್ಯಾಲೆ ದೊಡ್ಡ ಹೆಸರು ಹಾಕೋತೀವಿ ನಮ್ಮದು. ಇಷ್ಟು ದೊಡ್ಡ ಅರ್ಥಗರ್ಭಿತ ವಚನ ಬರ್ದಾರ, ಅದ್ರ ಕೆಳಗ ಯಾರು ಬರ್ದಾರ ಅನ್ನೋ ಹೆಸರೇ ಹಾಕೊಂಡಿಲ್ಲ. ಇಂಥ ಶರಣರು ಇದ್ರು. ಇನ್ನೂ ಸಂಶೋಧನೆಗಳು ನಡಿಬೇಕಾಗ್ಯದ. ಅವ್ರ ವಚನಗಳು ಸಿಕ್ಕಾವ, ಆದ್ರ ಅವ್ರ ಹೆಸರುಗಳು ಸಿಕ್ಕಿಲ್ಲ. ಸಾಕಷ್ಟು ಸಂಶೋಧನೆಗಳು ಇನ್ನೂ ನಡಿಬೇಕಾಗ್ಯಾವ ಅನ್ಲಿಕ್ಕೆ ಸಾಕಷ್ಟು ವಚನಗಳದಾವ. ಇಂಥ ಗೊತ್ತಿರ್ಲಾರ್ದಂಥ ಶರಣರ ವಚನಗಳು ಸಿಕ್ಕಾವ. ತ್ರೈಲೋಚನ ಮ ಮನೋಹರ ಮಾಣಿಕೇಶ್ವರ ಲಿಂಗನು ಈ ಅಂಕಿತದೊಳಗೆ ಸುಮಾರು ಎಂಟು ಒಂಬತ್ತು ವಚನಗಳು ಸಿಕ್ಕವ. ನಿಖರವಾದ ಮಾಹಿತಿ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರ ಕಮೆಂಟ್ ಮಾಡಿ ತಿಳಿಸ್ರಿ. ವಚನದ ಅರ್ಥ ಬಹಳ ಸರಳ. ನಿಂದೆ ಸ್ತುತಿಗಳಿಗೆ ಕಿವುಡನಾಗಿರ್ಬೇಕು. ನಾವು ಮಾಡೋ ಪ್ರತಿ ಕೆಲಸಕ್ಕೂ ಜನ ಟೀಕೆಗಳನ್ನು ಕೊಡ್ತಾರ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳ್ತಾ ಕೆಲವೊಂದಿಷ್ಟು ಜನ ಅದಕ್ಕೆ ಅಪ್ರಿಷಿಯೇಟು ಮಾಡ್ತಾರ, ಕೆಲವೊಂದಿಷ್ಟು ಜನ ಅದಕ್ಕೆ ಬೈತಾರ. ನಾವು ಮಾಡೋ ಎಲ್ಲ ಕೆಲಸ ಎಲ್ಲಾರ್ಗೂ ಇಷ್ಟ ಆಗೋದಿಲ್ಲ. ನಾವು ಅವುಗಳಿಗೆ ಕಿವುಡನಾಗಿರ್ಬೇಕು. ಯಾರೇನಾರೇ ಹೇಳಿ ನಾವು ಮಾಡೋದು ನಮಗ್ ಸರಿ ಅನ್ಸಿದ್ರ ಆಯ್ತು, ಉಳ್ದವ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. ಇನ್ನು ನಾವ್ ಯಾವಾಗ ಕುರುಡ್ರಾಗಿರ್ಬೇಕು? ಪರನಾರಿ ಪರದ್ರವ್ಯಕ್ಕೆ ಅಂಧಕನಾಗಿರ್ಬೇಕು. ಮತ್ತೊಂದು ಹೆಣ್ಣನ್ನ ಮತ್ತೊಬ್ಬರ ಹಣವನ್ನ ನೋಡಿನೂ ನೋಡ್ಲಾರ್ದಂಗೆ ಇದ್ದು ಬಿಡ್ಬೇಕು. ಅದ್ರ ಮೇಲೆ ಆಸೆನೂ ಪಡಬಾರ್ದು, ಅವುಗಳತ್ತ ನಮ್ಮ ಚಿತ್ತನೂ ಹರಿಸ್ಬಾರ್ದು. ಶಬ್ದ ಸಂಭ್ರಮದ ತಾರ್ಕಿಕರೊಡನೆ ಮಾಗಿಯ ಕೋಗಿಲೆಯಂತೆ ಮೂಗನಾಗಿರಬೇಕು. ಯಾವಾಗ ನಾವು ಮೂಕರಾಗಬೇಕು, ಮಾತಾಡಬಾರ್ದು ಅಂದ್ರ ಶಬ್ದ ಸಂಭ್ರಮದ ತಾರ್ಕಿಕರೊಡನೆ, ಬಹಳ ಜ್ಞಾನ ಉಳ್ಳವ್ರ ಜೊತೆಗೆ ನಾವು ಮಾತಾಡಿ ಉಪಯೋಗನೇ ಇಲ್ಲ. ಅವ್ರ ಮಾತುಗಳನ್ನ ಕೇಳ್ತಾ ಕೇಳ್ತಾ ನಾವು ಅವರಿಂದ ಜ್ಞಾನ ಪಡಿಬೇಕೇ ಹೊರತು ಅನವಶ್ಯಕ ಮಾತುಗಳನ್ನಾಡಿ ನಮ್ಮ ಆ ಅಜ್ಞಾನವನ್ನ ತೋರಿಸ್ಬಾರ್ದು. ಕೆಲವೊಮ್ಮೆ ಮಾತಾಡುವುದು ಸರಳ, ಆದ್ರ ಮೌನವಾಗಿರೋದು ಕಠಿಣ ಅಂತ ನನಗನ್ನಿಸ್ತದ. ಹಿರಿಯರ ಹಿರಿತನಕ ಮೌನನೇ ದೊಡ್ಡ ಗುಣಗಾನ ಅಂತ ಹೇಳ್ಬಹುದು. ಈ ಗಾಂಧೀಜಿಯವರು ಕೆಟ್ಟದ್ದನ್ನ ನೋಡ್ಬ್ಯಾಡ್ರಿ, ಕೇಳ್ಬ್ಯಾಡ್ರಿ, ಮಾತಾಡ್ಬ್ಯಾಡ್ರಿ ಅಂತ ಮಂಗ್ಯಾನ್ ಮುಖಾಂತರ ತೋರಿಸಿ ಹೇಳಿದ್ರು. ಆದ್ರ ಅವ್ರಕಿನ ಹಿಂದೆ ಭಾಳ ವರ್ಷಗಳ ಹಿಂದೆ ಶರಣರು ಕೆಟ್ಟದ್ದನ್ನ ನೋಡ್ಬ್ಯಾಡ್ರಿ, ಕೇಳಬ್ಯಾಡ್ರಿ, ಮಾತಾಡ್ಬ್ಯಾಡ್ರಿ ಅಂತ ಈ ವಚನದ ಮುಖಾಂತರ ಹೇಳ್ಯಾರ ನೋಡ್ರಿ. ಅವ್ರಿಗೆ ಎಷ್ಟು ಮುಂದಾಲೋಚನೆ ಇತ್ತು, ಎಷ್ಟು ಜ್ಞಾನ ಇತ್ತು, ಜೀವನದ ಅರಿವು ಪ್ರಜ್ಞೆ ಅವರಲ್ಲಿ ಯಾವ ಮಟ್ಟಕ್ಕಿತ್ತು ಅನ್ನೋದನ್ನ ನಾವು ಅವ್ರ ವಚನಗಳ ಮುಖಾಂತರ ತಿಳ್ಕೊಂತ ಹೋಗ್ಬಹುದು. ಇವನರಿದ ಶರಣನ ಹೃತ್ಕಮಲದೊಳು ತಾನು ತಾನಾಗಿಹ ದೇವರು ತ್ರೈಲೋಚನ ಮನೋಹರ ಮಾಣಿಕೇಶ್ವರ ಲಿಂಗ. ತನ್ನನ್ನ ತಾನು ಅರ್ಥಕೊಂಡ್ರ, ಈ ಯಾವ ನಾವು ಯಾವಾಗ ಹೆಂಗ್ ವರ್ತಿಸ್ಬೇಕು ಅನ್ನೋದನ್ನ ಅರ್ಥಕೊಂಡ್ರ ನಾವೇ ದೇವ್ರಾಗ್ತೀವಿ, ದೇವ್ರು ನಮ್ಮಲ್ಲೇ ಇರ್ತಾನ ಅನ್ನೋದನ್ನ ಶರಣರು ಪ್ರತಿ ವಚನದೊಳಗೂ ಹೇಳ್ಕೊಂತ ಹೋಗ್ತಾರ. ವಚನಗಳನ್ನ ಕೇಳಿದಾಗ ಹೌದಲ್ಲಪ್ಪ ಅಂತ ಅನಿಸ್ತದ. ಅವುಗಳನ್ನ ಆಚರಣೆಗೆ ತಂದಾಗ ಬದುಕು ಬಹಳ ಸುಂದರ ಮತ್ತು ಭವ್ಯ ಆಗ್ತದ. ಶರಣು ಶರಣಾರ್ಥಿ.